ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅರಳು ಹುರಿದಂತೆ ಪಟಪಟನೆ ಮಾತನಾಡುವ ನಟಿ ಕೃಷಿ ತಾಪಂಡ ಕೊಡಗಿನ ಬೆಡಗಿ. ಯಾರನ್ನೂ ಅವಲಂಬಿಸಬಾರದು, ಸ್ವಾವಲಂಬಿ ಆಗಿರಬೇಕು ಅನ್ನೋದೇ ಇವರ ಜೀವನದಲ್ಲಿ ಕಲಿತ ದೊಡ್ಡ ಪಾಠ. ಸದಾ ನಗ್ತಾ ಇರೋ, ಎಲ್ಲರನ್ನೂ ನಗಿಸ್ತಾ ಇರೋ ಕೃಷಿ ಬದುಕಲ್ಲಿ ಖುಷಿ ಕ್ಷಣ ಸಿಕ್ಕಿದ್ದು ತುಂಬಾನೇ ಕಮ್ಮಿ. ಮುಖದಲ್ಲಿ ನಗು ಇದ್ರು ಹೃದಯದಲ್ಲಿ ನೋವಿನ ಜ್ವಾಲೆಯನ್ನೇ ಇಟ್ಕೊಂಡ ಹೆಣ್ಣುಮಗಳು ಇವರು. ಇವತ್ತು ಜೀವನದಲ್ಲಿ ಒಂದು ಹಂತಕ್ಕೆ ಸೆಟಲ್ ಆಗಿದ್ದಾರೆ. ತಾವೇ ದುಡಿದು ಮನೆ ಕಟ್ಸಿದ್ದಾರೆ. ಕಾರಿದೆ, ಕಾಸಿದೆ, ಎಲ್ಲ ಇದೆ. ಆದರೆ ಮನೆ ಬಿಟ್ಟು ಬಂದ ದಿನಗಳಲ್ಲಿ ಒಂದು ಹೊತ್ತಿನ ಊಟಕ್ಕೂ ಇರಲಿಲ್ಲ. ಕಂಡೋರ್ ಮನೆಯಲ್ಲಿ ಕೆಲಸ ಮಾಡಿ ರೂಮ್ ಬಾಡಿಗೆ ಕಟ್ತಾ ಇದ್ರು. ಎಲ್ಲಿ PG owner ಬಾಡಿಗೆ ಕೇಳ್ತಾರೋ ಅಂತ ಮೊಸರೆ ಪಾತ್ರೆ ತೊಳಿತಾ ಇದ್ರು. ಅವತ್ತು ಕಂಡೋರ್ ಮನೆಯಲ್ಲಿ ಕೆಲಸ ಮಾಡಿದ ಹೆಣ್ಮಗಳು ಇವತ್ತು 4 ಜನರಿಗೆ ಕೆಲಸ ಕೊಡೋ ಮಟ್ಟಕ್ಕೆ ಬೆಳೆದಿದ್ದಾರೆ. ನಟಿ ಕೃಷಿ ಬದುಕಿನ ಒಂದಿಷ್ಟು ಇಂಟ್ರೆಸ್ಟಿಂಗ್ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಕೃಷಿಗೆ ನಟನೆ ಅನ್ನೋದೇನು ಕುಟುಂಬಸ್ಥರಿಂದ ಬಂದ ಬಳುವಳಿಯಲ್ಲ. ಇವರ ಕುಟುಂಬದಲ್ಲಿ ನಟನೆಯ ಹಿನ್ನೆಲೆ ಇರೋರು ಯಾರೂ ಇಲ್ಲ. ಆದರೆ ಅದ್ಹೇಗೋ ಇವರನ್ನ ಕಲಾದೇವಿ ಕೈಬೀಸಿ ಕರೆದ್ಲು. ರಂಗಭೂಮಿಯಲ್ಲೇ ಗಟ್ಟಿಯಾಗಿ ನೆಲೆ ನಿಂತರು. ಹೆಸರು ಹಣಕ್ಕಿಂತ ಸಿನಿಮಾ ರಂಗದಲ್ಲಿ ಒಳ್ಳೆ ನಟಿಯಾಗಿ ಗುರುತಿಸಿಕೊಳ್ಬೇಕು ಅನ್ನೋದು ನಟಿ ಕೃಷಿ ಅವರ ಹೆಬ್ಬಯಕೆ. ಇವರ ಸಿನಿಮಾ ಬದುಕಿನ ಬಗ್ಗೆ ಹೇಳೋದಿಕ್ಕೂ ಮೊದಲು ಇವರ ಹಿನ್ನೆಲೆ ಬಗ್ಗೆ ಚಿಕ್ಕದಾಗಿ ಹೇಳಿ ಮುಗಿಸ್ತೀವಿ. ಕೊಡಗಿನಲ್ಲಿ ಹುಟ್ಟಿದ ಕೃಷಿಗೆ ಮೊದಲಿನಿಂದಲೂ ನಟನಾ ಕ್ಷೇತ್ರ ಇಷ್ಟ. ಓದಿಗಿಂತ ನೃತ್ಯ, ಕ್ರೀಡೆಯತ್ತ ಇವರ ಒಲವು ಹೆಚ್ಚಿತ್ತು. ಇವರು ರಾಜ್ಯ ಮಟ್ಟದ ಥ್ರೋಬಾಲ್ ಆಟಗಾರ್ತಿ. ಹೈಸ್ಕೂಲ್ ಶಿಕ್ಷಣ ಮುಗಿಸಿದ್ದು ಕೊಡಗಿನಲ್ಲಿ. ಕಾಲೇಜು ಶಿಕ್ಷಣಕ್ಕಾಗಿ ಮೈಸೂರಿಗೆ ಬರಬೇಕಾಯಿತು. PUCಯನ್ನ ಮೈಸೂರಲ್ಲಿ ಮುಗಿಸಿದ ಕೃಷಿ ಪದವಿ ಶಿಕ್ಷಣಕ್ಕಾಗಿ ಬಂದದ್ದು ಬೆಂಗಳೂರಿಗೆ. ಆತ್ಮೀಯರೇ, ನಟಿ ಕೃಷಿ ಯಾವತ್ತೂ ಮನೆಯವರನ್ನ ಅವಲಂಬಿಸಿರಲಿಲ್ಲ. ಚಿಕ್ಕಂದಿನಿಂದಲೂ ಹಾಗೆ, ನಾನೇ ಏನಾದರೂ ಮಾಡಬೇಕು, ನನಗೆ ನನ್ನ ಕೈಲಾದಷ್ಟು ಸಹಾಯ ಮಾಡಬೇಕು, ಇಂತಹದ್ದೇ ಗುಣ. ಪದವಿ ಶಿಕ್ಷಣಕ್ಕಾಗಿ ಬೆಂಗಳೂರಿಗೆ ಬರ್ತಾ ಇದ್ದಂತೆ ಮನೆಯವರಿಂದ ದೂರ ಆಗ್ತಾರೆ. ಆಗ ಮನೆಯಲ್ಲೂ ಹಣಕಾಸಿನ ತುಂಬಾ ಸಮಸ್ಯೆ ಇತ್ತು. ಆದರೆ ಕೃಷಿಗೆ ತಾನು ಚೆನ್ನಾಗಿ ಓದಬೇಕು ಅನ್ನೋ ಹಠ, ಅದೆಷ್ಟು ಕಷ್ಟ ಬಂದರೂ ಓದನ್ನ ನಿಲ್ಲಿಸಬಾರದು ಅನ್ನೋ ಛಲ, ಇದೇ ಕೊನೆಗೆ ಇವರ ಕೈ ಹಿಡಿದಿದ್ದು. ಬೆಂಗಳೂರಿಗೆ ಬಂದಾಗ ಯಾರೊಬ್ಬರ ಪರಿಚಯ ಇರಲಿಲ್ಲ, ತಮ್ಮೋರು ಅನ್ನೋ ಸಂಬಂಧಿಕರೂ ಇರಲಿಲ್ಲ. ಉಳಿದುಕೊಳ್ಳೋದಿಕ್ಕೆ ಅಂತ ಜಾಗ ಬೇಕಲ್ಲ, ಹೀಗಾಗಿ PGಯಲ್ಲಿದ್ರು. ನಟಿ ಕೃಷಿ ಯಾವತ್ತೂ ಮನೆಯವರನ್ನ ಅವಲಂಬಿಸಿರಲಿಲ್ಲ. ಚಿಕ್ಕಂದಿನಿಂದಲೂ ಹಾಗೆ, ನಾನೇ ಏನಾದರೂ ಮಾಡಬೇಕು, ಮನೆಗೆ ನನ್ನ ಕೈಲಾದಷ್ಟು ಸಹಾಯ ಮಾಡಬೇಕು, ಇಂತಹದ್ದೇ ಗುಣ. ಪದವಿ ಶಿಕ್ಷಣಕ್ಕಾಗಿ ಬೆಂಗಳೂರಿಗೆ ಬರ್ತಾ ಇದ್ದಂತೆ ಮನೆಯವರಿಂದ ದೂರ ಆಗ್ತಾರೆ. ಆಗ ಮನೆಯಲ್ಲೂ ಹಣಕಾಸಿನ ತುಂಬಾ ಸಮಸ್ಯೆ ಇತ್ತು. ಆದರೆ ಕೃಷಿಗೆ ತಾನು ಚೆನ್ನಾಗಿ ಓದಬೇಕು ಅನ್ನೋ ಹಠ, ಅದೆಷ್ಟೇ ಕಷ್ಟ ಬಂದರೂ ಓದನ್ನ ನಿಲ್ಲಿಸಬಾರ್ದು ಅನ್ನೋ ಛಲ. ಇದೇ ಕೊನೆಗೆ ಇವರ ಕೈ ಹಿಡಿದಿದ್ದು. ಬೆಂಗಳೂರಿಗೆ ಬಂದಾಗ ಯಾರೊಬ್ರು ಪರಿಚಯ ಇರಲಿಲ್ಲ, ತಮ್ಮೋರು ಅನ್ನೋ ಸಂಬಂಧಿಕರೂ ಇರಲಿಲ್ಲ. ಉಳ್ಕೊಳ್ಳೋದಿಕ್ಕೆ ಅಂತ ಜಾಗ ಬೇಕಲ್ಲ, ಹೀಗಾಗಿ ಪಿಜಿಯಲ್ಲಿದ್ರು. ಮೊದಲ ಒಂದಿಷ್ಟು ತಿಂಗಳು ಹೇಗೋ ಬಾಡಿಗೆ ಕಟ್ಟಿದ್ರು. ಆಮೇಲೆ ಆಮೇಲೆ ಬಾಡಿಗೆ ಕಟ್ಟೋಕು ತುಂಬ ಕಷ್ಟ ಆಗೋದಕ್ಕೆ ಶುರುವಾಯಿತು. ಯಾವಾಗ ಪಿಜಿ ಓನರ್ ಬಂದು ಬಾಡಿಗೆ ಕೇಳ್ತಾರೋ, ಇದಕ್ಕೊಂದು ದಾರಿ ಕಂಡ್ಕೋಬೇಕು ಅಂತ ಮನೆ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರು. ಅದು ಬೇರೆಲ್ಲೂ ಅಲ್ಲ, ಪಿಜಿ ಓನರ್ ಮನೆಯಲ್ಲೇ ಮನೆ ಕೆಲಸ ಮಾಡ್ತಾ ಇದ್ರು. ಕೆಲಸ ಮುಗಿಸಿ ಬರ್ತಾ ಇದ್ದಂತೆ ಓನರ್ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಪಾತ್ರೆ ತೊಳೆಯೋದು, ಮನೆ ಒರೆಸೋದು, ಅಡುಗೆ ಮಾಡೋದು, ಹೀಗೆ ಮನೆಯ ಎಲ್ಲ ಕೆಲಸ ಮಾಡ್ತಾ ಇದ್ರು. ಇದರಿಂದಾಗಿ ಪಿಜಿಯ ಬಾಡಿಗೆ ಕಟ್ಟೋದು ತಪ್ಪಿತು. ಹೀಗೆ ಒಂದಿಷ್ಟು ತಿಂಗಳು ನಡೆಯಿತು. ಆಮೇಲೆ ಕಂಪನಿಯೊಂದಕ್ಕೆ ಸೇರ್ಕೊಳ್ತಾರೆ. ಬೆಳಿಗ್ಗೆ ಕಾಲೇಜು, ಸಂಜೆ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ. ಸಂಜೆ 5 ಗಂಟೆಗೆ ಕೆಲಸದ ಪಾಳಿ ಶುರುವಾಗಿ ರಾತ್ರಿ 2ಕ್ಕೆ ಮುಗಿತಾ ಇತ್ತು. ಮೊದಲು 9,000 ರೂಪಾಯಿ ಸಂಬಳ ತೆಗೆದುಕೊಳ್ತಾ ಇದ್ದ ನಟಿ ಹಂತವಾಗಿ ಮೇಲಕ್ಕೇರಲು ಶುರುವಾಯಿತು. ಕೊನೆಗೆ 30,000 ಸಂಬಳಕ್ಕೆ ಏರಿಕೆ ಕಂಡ್ರು. ಓದ್ತಾ ಇರುವಾಗಲೇ ಕೆಲಸ ಮಾಡ್ತಾ ಇದ್ದ ಖಾಸಗಿ ಕಂಪನಿಯೊಂದರ ಟೀಮ್ ಲೀಡರ್ ಪಟ್ಟ ಸಹ ಗಿಟ್ಟಿಸಿಕೊಂಡಿದ್ರು. ಇಲ್ಲಿಂದ ಇವರ ಬದುಕಿನ ದಾರಿ ಬದಲಾಗ್ತಾ ಹೋಯಿತು. ಮೊದಲಿನಿಂದಲೂ ನಟಿ ಕೃಷಿಗೆ ನೃತ್ಯ ಅಂದ್ರೆ ಪಂಚಪ್ರಾಣ. ಕಾಲೇಜು ಮುಗಿತಾ ಇದ್ದಂತೆ ಮಾಡೆಲಿಂಗ್ನತ್ತ ಗಮನ ಹರಿಸಿದ್ರು. ಮಿಸ್ ಸೌತ್ ಇಂಡಿಯನ್ ಕ್ವೀನ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಗೆಲುವಿನ ಕಿರೀಟ ಧರಿಸಿದ್ರು. ಇದಾದ ಸ್ವಲ್ಪ ದಿನಗಳಲ್ಲಿ ತಮಿಳಿನ ನೇ ಸಿನಿಮಾಗೆ ಆಯ್ಕೆಯಾದರು. ಅಲ್ಲಿ ಶೂಟಿಂಗ್ ಮುಗಿತಾ ಇದ್ದಂತೆ ಕನ್ನಡದ ಕಹಿ ಸಿನಿಮಾದಲ್ಲಿ ಅಭಿನಯಿಸುವ ಚಾನ್ಸ್ ಸಿಕ್ಕಿತು. ಆಮೇಲೆ ಅಕಿರಾ ಸಿನಿಮಾಗೂ ಆಯ್ಕೆಯಾದರು. ಪ್ರತಿಭೆಯ ಜೊತೆಗೆ ಆತ್ಮವಿಶ್ವಾಸ ಇರಬೇಕು, ಆಗ ಅವಕಾಶ ಸಿಗುತ್ತೆ ಅನ್ನೋದಕ್ಕೆ ಇವರೇ ಸಾಕ್ಷಿಯಾದರು. 2016ರಲ್ಲಿ ಅಕಿರಾ, ಕಹಿ ಅನ್ನೋ ಸಿನಿಮಾಗಳು ತೆರೆ ಕಂಡ್ವು. ಬಳಿಕ 2017ರಲ್ಲಿ ಎರಡು ಕನಸು, 2018ರಲ್ಲಿ ಇರಾ, 2019ರಲ್ಲಿ ಭರಾಟೆ, 2021ರಲ್ಲಿ ಲಂಕೆ, ಹೀಗೆ ಒಟ್ಟು 7 ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿರೋ ನಟಿ ಕೃಷಿ ತಮ್ಮದೇ ಸ್ವಂತ ಉದ್ಯಮ ಶುರು ಮಾಡಿದ್ದಾರೆ. ಬ್ರ್ಯಾಂಡೆಡ್ ಬಟ್ಟೆಗಳ ಉದ್ಯಮ ಶುರು ಮಾಡಿರೋ ಕೃಷಿ 12 ಜನರ ತಂಡ ಕಟ್ಕೊಂಡಿದ್ದಾರೆ. ಅವತ್ತು ಬಾಡಿಗೆ ಕಟ್ಟೋದಿಕ್ಕೆ ಆಗದೆ ಕಂಡೋರ್ ಮನೆಯಲ್ಲಿ ಪಾತ್ರೆ ತೊಳೆದವರು ಇವತ್ತು ಇನ್ನೊಬ್ಬರಿಗೆ ಕೆಲಸ ಕೊಡುವ ಮಟ್ಟಕ್ಕೆ ಬೆಳೆದಿದ್ದಾರೆ. ಇದಲ್ವಾ ಸಾಧನೆ ಅಂದ್ರೆ? ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.